ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿದೆ, ಆದಷ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮಗೆ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಪ್ರಶ್ನೆಯನ್ನು ಕರೆಕ್ಟಾಗಿ ಬರೆದು ಕಳುಹಿಸಿ, ಅರ್ಥ ಆಗುವಾಗೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ಶುಭ ಕಾರ್ಯಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಡೀಟೇಲ್ ಆಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶ್ ಮಾಡ್ತೇನೆ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರೋದಿಲ್ಲ, ತಿಳ್ಕೊಬೇಕನ್ನೋ ಹಂಬಲ ಇದ್ದರೆ ಅದನ್ನು ಕೇಳ್ಬೋದು. ನೋಡಿದ ತಕ್ಷಣ ನಾನು ಉತ್ತರಿಸ್ತೇನೆ. ಸ್ವಲ್ಪ ಲೇಟ್ ಆಗಿದೆ, ಲೇಟಾಗಿ ಉತ್ತರ ಕೊಟ್ಟಿದ್ದೇನೆ ಅಂತ ಬೇಸರ ಬೇಡ. ಖಂಡಿತವಾಗ್ಲೂ ನೋಡಿದ ತಕ್ಷಣ ಅದಕ್ಕೆ ರಿಪ್ಲೈ ಮಾಡೇ ಮಾಡ್ತೇನೆ ಪ್ರತಿಯೊಂದು ನಿಮ್ಮ ಪ್ರಶ್ನೆಗೆ. ಹಾಗೆ ನಾನು ಮುಂಚಿತ ಯಾವತ್ತೂ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬಟನ್ ಕ್ಲಿಕ್ ಮಾಡಿದ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಹಾಕಿದ ತಕ್ಷಣ ಸಿಗುತ್ತೆ. ಆದಷ್ಟು ವೀಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಶೇರ್ ಮಾಡಿದರೆ ಒಳ್ಳೆಯದು. ಹಾಗೆಯೇ ನಮ್ಮ ಪ್ರೀತಿ ವೀಕ್ಷಕ ಬಂಧುವಾದಂಥ ವಸಂತ ಆಚಾರ್ಯವರಮ್ಮ ಮೊನ್ನೆ ದೈವಾಧೀನರಾಗಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುವ, ಹಾಗೆಯೇ ಆ ಶಿವದೇವರು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಅಂತ ಪ್ರಾರ್ಥಿಸುತ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಏನು ಅಂದರೆ, ಅದೇ ನಮ್ಮ ಒಬ್ಬರ ಬಗ್ಗೆ ಏನೂ ತಿಳಿದುಕೊಳ್ಳದೆ, ನಮಗೊಬ್ಬರ ಬಗ್ಗೆ ಏನೂ ಗೊತ್ತಿರುವುದಿಲ್ಲ, ಅದನ್ನು ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡಬೇಕು. ಅದನ್ನು ಬಿಟ್ಟು ನಾವು ದೂರದಲ್ಲಿ ಕೂತ್ಕೊಂಡು ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು, ಕೆಟ್ಟದಾಗಿ ಏನು ಬೇರೆಯವರ ಜೊತೆ ಅವರ ಬಗ್ಗೆ ಏನೇನೋ ಇಲ್ಲ ಸಲ್ಲದನ್ನು ಮಾಡುವಂಥದ್ದು ಎಲ್ಲ ಮಾಡಬಾರ್ದು. ಗೊತ್ತಾಯಿತಾ? ಅದು ತಪ್ಪು. ಅದು ಕರ್ಮಕ್ಕೆ ನಾವು ಮಾಡುವ ಒಂದು, ಅಂದರೆ ನಮ್ಮ ಕರ್ಮವನ್ನು ಹೆಚ್ಚಿಸಿಕೊಳ್ಳುವಂಥದ್ದು. ನಮ್ಮ ಕರ್ಮ ಏನಿರುತ್ತೆ, ಕೆಟ್ಟ ಕರ್ಮದ ಒಂದು ಫಲ ಅದು ಇನ್ನಷ್ಟು ಹೆಚ್ಚಾಗುತ್ತೆ. ಅದರಿಂದ ಇನ್ನಷ್ಟು ನಾವೇ ಅದಕ್ಕೆ ರಹದಾರಿ ಮಾಡಿಕೊಡುವಂಥದ್ದು. ಅದಕ್ಕೆ ನಾನು ಹೇಳೋದು, ಆಗೋದಾದರೆ ನಾವು ಒಳ್ಳೆಯದೇ ಮಾಡುವ, ಇಲ್ವಾ ಸುಮ್ಮನೆ ಕೂತ್ಕೊಳ್ಳುವ. ಅದನ್ನು ಬಿಟ್ಟು ಅವ್ರ ಬಗ್ಗೆ ಏನು ಅವರ ಬಗ್ಗೆ ತಿಳ್ಕೋಬೇಕು ಅಥವಾ ಏನಾದರೂ ಅವರು ಏನು ಎತ್ತ ಅಂತ ತಿಳ್ಕೊಬೇಕು, ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡಬೇಕು. ಅದನ್ನು ಬಿಟ್ಟು ನಾವು ದೂರದಲ್ಲಿ ಕೂತ್ಕೊಂಡು ಹಾಗೆ ಹೀಗೆ ಅಂತ ಮಾತಾಡಲಿಕ್ಕೆ ನಮಗೆ ಏನೂ ರೈಟ್ಸೂ ಇಲ್ಲ, ನಾವು ಜಡ್ಜ್ಗಳು ಅಲ್ಲ. ಅವರನ್ನು ಹುಟ್ಟಿಸಿದ ಭಗವಂತ ಇರ್ತಾರೆ, ಅವರು ನೋಡ್ಕೋತಾರೆ. ಅದನ್ನು ಬಿಟ್ಟು ನಾವು ಇದು ಮಾಡಿ, ನಾವು ಕೂಡ ಮನುಷ್ಯರು ತಾನೇ, ನಾವು ನಮಗೆ ಹೇಗೆ ಮತ್ತೊಬ್ಬರ ಬಗ್ಗೆ ತಿಳ್ಕೊ, ದೇವರಿಗೆ ಗೊತ್ತಿರುತ್ತೆ ಅಲ್ವಾ? ದೇವರು ಭೂಮಿಗೆ ಕಳಿಸಿರುವಂಥದ್ದು ದೇವರು, ಅದು ಒಳ್ಳೆಯದು ಕೆಟ್ಟದ್ದು ಅವರು ನೋಡ್ತಾರೆ. ಅದನ್ನು ಬಿಟ್ಟು ಯಾವುದೇ ಮನುಷ್ಯ ಒಬ್ಬ ಏನೇ ಒಂದು ತಪ್ಪು ಮಾಡ್ತಾನೆ ಅಥವಾ ಒಂದು ಕೆಟ್ಟ ಕೆಲಸ ಮಾಡ್ತಾನೆ ಅಂದರೆ ಅದಕ್ಕೆ ಏನೋ ಒಂದು ಕಾರಣ ಕೂಡ ಇರಬಹುದು. ಅವನ ಕರ್ಮಫಲನೂ ಆಗಿರ್ಬೋದು, ಇನ್ನೊಂದು ಕಾರಣವೂ ಇರ್ಬೋದು. ಅದನ್ನು ಬಿಟ್ಟು ನಾವು ಅವನ ಬಗ್ಗೆ ಅಥವಾ ಅವಳ ಬಗ್ಗೆ ಮಾತಾಡೋಕ್ಕೆ ನಮಗೆ ಏನೂ ರೈಟ್ಸು ಇಲ್ಲ, ನಾವು ಜಡ್ಜುಗಳೂ ಅಲ್ಲ ಅಲ್ವಾ? ನಾಳೆ ನಮ್ಮ ಸಮಯ ಸರಿ ಇರುವಾಗ ನಾವು ಮತ್ತೊಬ್ಬರಿಗೆ ಮಾತಾಡೋದಲ್ವಾ?
ಇನ್ನು ನಮ್ಮ ಸಮಯ ಕೆಡುತ್ತೆ. ನಾನು ಹೇಳ್ತೇನೆ, ಸುಖ ದುಃಖ ಸುಖ ದುಃಖ ಅನ್ನೋದು, ಕಷ್ಟ ಸುಖ ಅನ್ನೋದು ಒಂದು ಸಲ ಲೈಫಲ್ಲಿ ಬರೋದಲ್ಲ, ಹಂತ ಹಂತವಾಗಿ ಬರುತ್ತೆ ನಮ್ಮ ಕರ್ಮಫಲಕ್ಕೆ ಅನುಗುಣವಾಗಿ. ಆವಾಗ ನಮಗೆ ಸುಖ ಇದ್ದಾಗ ಅಥವಾ ನಮಗೆ ಏನು ಕರೆಕ್ಟಾಗಿ ಎಲ್ಲ ಇದ್ದಾಗ ನಾವು ಮತ್ತೊಬ್ಬರ ಬಗ್ಗೆ ಇಲ್ಲ ಸಲ್ಲದನ್ನು ಮಾತಾಡುವಂಥದ್ದಲ್ವ. ನಮ್ಮ ಸಮಯ ಕೆಟ್ಟಾಗ ಅದನ್ನು ಚಕ್ರ ಬಡ್ಡಿ ನಾವು ಎಷ್ಟು ಅಂತ ಮಾಡಿದರೆ ದೇವರು ಇನ್ನೊಂದು ಅಷ್ಟು ಮತ್ತೊಬ್ಬರಿಂದ ನಮಗೆ ಆ ಥರ ಒಂದು ಮಾತುಗಳನ್ನು ಕೇಳುವಾಗೆ ಮಾಡ್ತಾರೆ. ಅದಕ್ಕೆ ನಾವು ಏನು ಮಾಡಬೇಕು, ಆದಷ್ಟು ಒಳ್ಳೆಯವರಾಗಿರೋಣ, ಆದಷ್ಟು ಒಳ್ಳೆಯದನ್ನು ಬಯಸೋಣ, ಆದಷ್ಟು ಒಳ್ಳೆಯದನ್ನು ಮಾಡೋಣ. ಮತ್ತೊಬ್ಬರ ಬಗ್ಗೆ ಮಾತಾಡೋಕೆ, ಇಲ್ಲ ಸಲ್ಲದನ್ನು ಮಾತಾಡೋಕೆ, ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ನಮಗೆ ಯಾವ ಅರ್ಹತೆಯೂ ಇಲ್ಲ, ಯಾವ ಒಂದು ರೈಟ್ಸೂ ಇಲ್ಲ. ಅದನ್ನು ನೆನಪಿಟ್ಕೊಳ್ಬೇಕು. ಧನ್ಯವಾದಗಳು.